ಇದು ಈಡನ್ ಸುದ್ದಿ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಸುದ್ದಿ ಪ್ರಸಾರವಾದ 48 ತಾಸುಗಳಲ್ಲಿಯೇ ವರದಿಗೆ ಸ್ಪಂದನೆ ಸಿಕ್ಕಿದೆ. ಇದು ಈಡನ್ ಸುದ್ದಿ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಭೂಗಳ್ಳರ ಹಾವಳಿಗೆ ಅಧಿಕಾರಿಗಳು ಕಡಿವಾಣ ಹಾಕಿದ್ದಾರೆ. ರಸ್ತೆಗಳನ್ನೇ ಕಬ್ಜಾ ಮಾಡಿದವರ ವಿರುದ್ಧ ಫುಲ್ ಅಲರ್ಟ್ ಆಗಿರುವಂತದ್ದು. ಒತ್ತುವರಿಯಾಗಿದ್ದ ರಸ್ತೆಯನ್ನ ಅಧಿಕಾರಿಗಳು ಬಿಡಿಸಿಕೊಟ್ಟಿದ್ದಾರೆ. ಗ್ರಾಮ ಆಡಳಿತಾಧಿಕಾರಿ ಶ್ರೀನಿವಾಸ್ ಸಮ್ಮುಖದಲ್ಲಿ ತೆರವು ಕಾರ್ಯ ನಡೆದಿದೆ. ಜೆಸಿಬಿ ಬಳಸಿ ತೆರವು ಕಾರ್ಯಾಚರಣೆಯನ್ನ ಅಧಿಕಾರಿಗಳು ನಡೆಸಿರುವಂತದ್ದು. ಗುಂಡಿಯನ್ನ ಮುಚ್ಚಿ ಚಂಬೆನಹಳ್ಳಿ ಗ್ರಾಮಸ್ಥರ ಸಂಚಾರಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಇನ್ನು ಈಡನ್ ಸುದ್ದಿ ವಾಹಿನಿಯ ಕಾರ್ಯಕ್ಕೆ ಗ್ರಾಮಸ್ಥರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಇನ್ನು ಸರ್ಜಾಪುರ ಹೋಬಳಿಯ ಚಂಬೆನಹಳ್ಳಿ ಗ್ರಾಮ ಪಂಚಾಯಿತಿಯ ಸುತ್ತಮುತ್ತ ಭೂಗಳ್ಳರ ಹಾವಳಿಗೆ ಕೊನೆಗೂ ಕೂಡ ಅಧಿಕಾರಿಗಳು ಬ್ರೇಕ್ ಹಾಕಿದ್ದಾರೆ ಅಂತ ಹೇಳ್ಬೋದು. ಈಡನ್ಸ್ ವಾಹಿನಿಯಲ್ಲಿ ಸುದ್ದಿ ಪ್ರಸಾರವಾದ 48 ತಾಸುಗಳಲ್ಲಿಯೇ ಅಧಿಕಾರಿಗಳು ಚಂಬೆನಹಳ್ಳಿ ಗ್ರಾಮಕ್ಕೆ ಭೇಟಿಯನ್ನ ನೀಡಿ ಸಮಸ್ಯೆಗಳನ್ನ ಆಲಿಸಿದ್ದಾರೆ. ರಸ್ತೆಗಳನ್ನೇ ಕಬ್ಜಾ ಮಾಡಿ ಅಟ್ಟಹಾಸವನ್ನ ಮೆರಿತಾ ಇದ್ದವರನ್ನ ಗುರುತಿಸಿದ ಅಧಿಕಾರಿಗಳು ಕೊನೆಗೂ ಕೂಡ ಮಟ್ಟವ ಹಾಕಿದ್ದಾರೆ. ಯಮರೆ ಗ್ರಾಮ ಆಡಳಿತಾಧಿಕಾರಿ ಶ್ರೀನಿವಾಸ್ ಅವರು ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ನಡೆಸಿ ಗುಂಡಿಯನ್ನ ಕೂಡ ಮುಚ್ಚಿಸಿರುವಂತದ್ದು. ಜೆಸಿಬಿಯನ್ನ ಬಳಸಿ ಏನು ಆ ಗುಂಡಿಯನ್ನ ತೆಗೆಯಲಾಗಿತ್ತು, ಆ ಗುಂಡಿಯನ್ನ ಮುಚ್ಚಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಇದರಿಂದ ಎಲ್ಲ ಒಂದು ಕಡೆ ಗ್ರಾಮಸ್ಥರು ನಿಟ್ಟುಸಿರನ್ನ ಬಿಟ್ಟಿದ್ದಾರೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಅಂದ್ರೆ ಅವರಿಗೆ ಓಡಾಡ್ಲಿಕ್ಕೆ ಬಹಳಷ್ಟು ಸಮಸ್ಯೆಗಳಾಗ್ತಾ ಇತ್ತು. ಯಾಕೆ ಅಂದ್ರೆ ಜಾಗವನ್ನ ರಸ್ತೆಯನ್ನೇ ಕಬ್ಜಾ ಮಾಡ್ಕೊಂಡು ಒತ್ತುವರಿಯನ್ನ ಮಾಡ್ಕೊಂಡು ಇದ್ದಿದ್ದು ಎಲ್ಲ ಒಂದು ಕಡೆ ಗ್ರಾಮಸ್ಥರಿಗೆ ಬಹಳಷ್ಟು ತೊಂದರೆಗಳಾಗ್ತಾ ಇತ್ತು, ಕಷ್ಟ ಆಗ್ತಾ ಇತ್ತು. ಈಗ ಅಧಿಕಾರಿಗಳು ಭೇಟಿಯನ್ನ ಕೊಟ್ಟು ಅದನ್ನ ಸರಿಪಡಿಸೋ ಕೆಲಸ ಮಾಡಿದ್ದಾರೆ. ನಾವು ದೃಶ್ಯದಲ್ಲಿ ಕೂಡ ನೋಡ್ತಾ ಇದ್ದೀವಿ. ಏನು ಆ ರಸ್ತೆ ಇದೆ, ಆ ರಸ್ತೆಯಲ್ಲಿ ಗುಂಡಿ ಅಗೆಯಲಾಗಿತ್ತು. ಆ ಗುಂಡಿಯನ್ನ ಈಗ ಜೆಸಿಬಿ ಮೂಲಕ ಕಂಪ್ಲೀಟ್ ಆಗಿ ಮುಚ್ಚಲಾಗಿರುವಂತದ್ದು. ಈ ಜಾಗದಲ್ಲೇ ಗುಂಡಿಯನ್ನ ತೋಡಿದ್ರು. ಓಡಾಡ್ಲಿಕ್ಕೂ ಕಷ್ಟ ಆಗ್ತಾ ಇತ್ತು, ದಾಟ್ಕೊಂಡು ಓಡಾಡುವಂತ ಪರಿಸ್ಥಿತಿ ನಿರ್ಮಾಣವಾಗ್ತಿತ್ತು. ವಾಹನಗಳು ಯಾವುದು ಕೂಡ ಓಡಾಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಬೈಕ್ಗಳನ್ನೇನು ತಗೊಂಡು ಹೋಗಕ್ ಆಗ್ತಿರ್ಲಿಲ್ಲ. ಸೊ ಈಗ ಜೆಸಿಬಿ ಮುಖಾಂತರ ಅಧಿಕಾರಿಗಳು ಸ್ಥಳವನ್ನ ಪರಿಶೀಲಿಸಿದ ಬಳಿಕ ಅದನ್ನ ಮುಚ್ಚಿಸುವಂತ ಕೆಲಸವನ್ನ ಮಾಡಿರುವಂತದ್ದು. ಗ್ರಾಮಸ್ಥರಿಗೆ ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ ಅಧಿಕಾರಿಗಳು. ಈಡನ್ಸ್ ನ್ಯೂಸ್ ವರದಿಯ ಬೆನ್ನಲ್ಲೇ ಎಚ್ಚೆತ್ಕೊಂಡು ಈ ಕೆಲಸಕ್ಕೆ ಮುಂದಾಗಿರುವಂತದ್ದು.
ಈ ರೀತಿ ಸುದ್ದಿ ಪ್ರಸಾರವಾದಂತಹ 48 ಗಂಟೆಗಳ ಒಳಗಾಗಿ ಅಧಿಕಾರಿಗಳು ಸ್ಪಂದಿಸಿದ್ದಾರೆ. ಅಧಿಕಾರಿಗಳಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಯಾಕೆಂದ್ರೆ ಆ ಸುದ್ದಿಗಳಿಗೆ ಸ್ಪಂದಿಸಿದಾಗ ಆ ಸುದ್ದಿಯನ್ನ ಮಾಡಿದ್ದು ನಮಗೂ ಕೂಡ ಒಂದು ಸಾರ್ಥಕತೆ ಸಿಗುತ್ತೆ, ಖುಷಿ ಆಗುತ್ತೆ. ಯಾಕೆ ಅಂದ್ರೆ ಅಲ್ಲಿ ಜನರಿಗೆ ಬಹಳಷ್ಟು ಸಮಸ್ಯೆಗಳಾಗ್ತಾ ಇತ್ತು, ಆ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಕ್ಕಿದೆ. ಸೊ ಅದೇ ರೀತಿ ಇಲ್ಲೂ ಕೂಡ ಏನು ಗುಂಡಿ ತೆಗೆಯಲಾಗಿತ್ತು, ಆ ಗುಂಡಿಯನ್ನ ಮುಚ್ಚಿಸಿ ಚಂಬೆನಹಳ್ಳಿ ಗ್ರಾಮಸ್ಥರಿಗೆ ಅನುಕೂಲವನ್ನ ಅಧಿಕಾರಿಗಳು ಕೂಡ ಮಾಡಿಕೊಟ್ಟಿರುವಂತದ್ದು. ಕಂಪ್ಲೀಟ್ ಆಗಿ ಅಗೆಯಲಾಗಿತ್ತು ಅದನ್ನ ಪೂರ್ತಿ ಈಗ ಕಂಪ್ಲೀಟ್ ಆಗಿ ಮುಚ್ಚಿದೆ. ಅಲ್ಲಿ ಗುಂಡಿ ಇತ್ತ ಅನ್ನೋ ತರ ಕಂಪ್ಲೀಟ್ ಆಗಿ ಮುಚ್ಚಿದ್ದಾರೆ. ಈಗ ನಾವು ದೃಶ್ಯದಲ್ಲಿ ನೋಡ್ತಾ ಇದೀವಲ್ಲ, ಒಂದು ಬಂದು ವರದಿಗೂ ಮುನ್ನ ಹೆಂಗಿತ್ತು, ವರದಿಯ ನಂತರ ಹೇಗಿದೆ ಅಂತ. ಅದಾದ್ಮೇಲೆ JCB ತಂದು ಮುಚ್ಚಿಸೋ ಕೆಲಸವನ್ನ ಮಾಡಿರುವಂತದ್ದು. ವರದಿಗೂ ಮುನ್ನ ಆ ಕಂಪ್ಲೀಟ್ ಅದರ ಗುಂಡಿ ಇತ್ತು, ನಾವು ಸುದ್ದಿಯನ್ನ ಪ್ರಸಾರ ಮಾಡೋ ಮುನ್ನ. ವರದಿಯನ್ನ ಪ್ರಸಾರ ಮಾಡಾದ್ಮೇಲೆ ಆ JCB ಮುಖಾಂತರ ಬಂದು ಕಂಪ್ಲೀಟ್ ಆಗಿ ಅದನ್ನ ಮಟ್ಟ ಮಾಡಿದ್ದಾರೆ. ಈಗ ಸಾರ್ವಜನಿಕರಿಗೆ ಓಡಾಡ್ಲಿಕ್ಕೆ ಬಹಳಷ್ಟು ಅನುಕೂಲವಾಗಿದೆ.
ಫೋಟೋ ಮಾರೋ ಫೋಟೋ.
ಫೋಟೋ ಮಾರೋ ಫೋಟೋ.
ಇನ್ನು ಈ ಸಂಬಂಧ ಮಾತನಾಡಲಿಕ್ಕೆ ಸ್ಥಳೀಯರಾದಂತಹ ರೈತ ಸುಬ್ರಹ್ಮಣ್ಯ ಅವರಿದ್ದಾರೆ. ನಮಸ್ತೆ ಸುಬ್ರಹ್ಮಣ್ಯ ಅವರೇ.
ನಮಸ್ತೆ ಮೇಡಮ್, ಹೇಳಿ ಮೇಡಮ್.
ಈಗ ನಿಮ್ಮ ಏನು ಚಂಬೇನಹಳ್ಳಿ ಗ್ರಾಮಕ್ಕೆ ಹೋಗುವಂತಹ ರಸ್ತೆಯನ್ನ ಭೂಗಳ್ಳರು ಒಂದ್ ರೀತಿಯಾಗಿ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ನಾವು 2 ದಿನಗಳ ಹಿಂದೆ ಸುದ್ದಿ ಪ್ರಸಾರ ಮಾಡಿದ್ದು, ನಿಮ್ಮ ಗಮನಕ್ಕೂ ಇದೆ.
ಹೌದು
ಈಗ ಕಂಪ್ಲೀಟ್ ಆಗಿ ಅಧಿಕಾರಿಗಳು ಭೇಟಿ ಕೊಟ್ಟು ಅದನ್ನ ಮುಚ್ಚಿದ್ದಾರೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಮೇಡಮ್, ಇದು ಇವತ್ತು ಒಂದ್ ದಿವಸದ ಸಮಸ್ಯೆ ಇರ್ಲಿಲ್ಲ ಮೇಡಮ್, ಇದು ತುಂಬಾ ದಿವಸದಿಂದ ಸಮಸ್ಯೆಯಾಗಿ ಉಳ್ಕೊಂಡಿತ್ತು. ಬಟ್ ಈಗ ನಾವ್ ಒಂದ್ ಸ್ವಲ್ಪ ಎಚ್ಚೆತ್ಕೊಂಡು ಈ ನಿಮ್ ಮೀಡಿಯಾ ಮುಖಾಂತರ ನಾವು ಒಂದ್ ಸ್ವಲ್ಪ ಇದ್ ಮಾಡಿದ್ದಕ್ಕೆ ಅಧಿಕಾರಿಗಳೆಲ್ಲ ತಕ್ಷಣ ಬಂದು ಅದನ್ನ ಪರಿಶೀಲನೆ ಮಾಡಿ ರೈತ ಅನುಕೂಲ ಆಗೋ ತರ ಇವತ್ತಿಗೆ ಅನುಕೂಲ ಆಗೋ ತರ ಮಾಡ್ಕೊಟ್ಟಿದ್ದಾರೆ ಮೇಡಮ್. ಪರಿಶೀಲನೆ ಮಾಡಿದ್ದಾರೆ, ಸೆಕ್ರೆಟರಿ ಅವ್ರು ಬಂದಿದ್ರು. ಸೆಕ್ರೆಟರಿ ಅವ್ರು ಬಂದು ಪರಿಶೀಲನೆ ಮಾಡಿ ಅವರೇ JCB ಯಂತ್ರ ತಗೊಂಬಂದು ಅವರೇ ಮುಚ್ಚಿದ್ದಾರೆ ಮೇಡಮ್.
ಮುಚ್ಚಿ ಕ್ಲೀನ್ ಮಾಡಿದ್ದಾರೆ ಮೇಡಮ್. ಮತ್ತೆ ಅದು ಈಗ ಹಂಗೆ ಕಂಟಿನ್ಯೂ ಆಗುತ್ತಾ, ಮತ್ತೆ ಏನಾದ್ರು ಪ್ರಾಬ್ಲಮ್ ಮಾಡ್ತಾರಾ, ಅದು ಮುಂದಕ್ಕೆ ಗೊತ್ತಿಲ್ಲ ಮೇಡಮ್ ನಮ್ಗೆ. ಸದ್ಯಕ್ಕೆ ಈಗಂತೂ ಕ್ಲಿಯರ್ ಇದೆ ಮೇಡಮ್.
ಓಕೆ, ಈಗ ಅಧಿಕಾರಿಗಳು ಏನ್ ಹೇಳಿದ್ರು ಬಂದಿದ್ದಂತವ್ರು? ಅವ್ರ ಹತ್ರ ನೀವೇನಾದ್ರು ಮಾತುಕತೆ ಆಡಿದ್ರ ಗ್ರಾಮಸ್ಥರೆಲ್ಲರೂ ಈ ರೀತಿ ಸಮಸ್ಯೆ ಬಗ್ಗೆ, ಅಥವಾ ಇದನ್ನ ಕಂಪ್ಲೀಟ್ ಆಗಿ ಸರಿ ಮಾಡ್ಕೊಡಿ ಅಂತ ಏನಾದ್ರು ಹೇಳಿದ್ರ?
ಹೌದು ಮೇಡಮ್, ಇದು ಈ ತರ ರೈತರು ಇನ್ನ ಹಿಂದೆ ಹೊಲಗಳಿಗೆ ಇದಕ್ಕೆಲ್ಲ ಟ್ರ್ಯಾಕ್ಟರ್ ಆಗ್ಲಿ ಒಂದ್ ಗಾಡಿ ಆಗ್ಲಿ ಹೋಗೋದಿಕ್ಕೆ ಮುಂದಿನ ದಿನಗಳಲ್ಲಿ ಇವ್ರು ತೊಂದರೆ ಕೊಡ್ದಿರಂಗೆ ನಮ್ಗೆ ಒಂದು ಇದಕ್ಕೆ ಏನು ಇದು ಇದಕ್ಕೆ ಏನ್ ಇದಕ್ಕೆ ಸಂಬಂಧಪಟ್ಟಂಗೆ ಏನ್ ಇದ್ ಮಾಹಿತಿ ಇದೆಯೋ, ಇದು ಸಂಬಂಧಪಟ್ಟಂಗೆ ಯಾವ ತರ ರೋಡ್ ಇದೆಯೋ ಇಲ್ವೋ, ಇಲ್ಲ ಯಾವ ತರ ಇದ್ ಮಾಡ್ಬೇಕು, ಅದನ್ನ ನಮ್ಗೆ ಮುಂದಕ್ಕೆ ಹೋಗೋದಕ್ಕೆ ನಮ್ಗೆ ಅವಕಾಶ ಮಾಡ್ಕೊಡಿ ಸರ್ ಅಂತ ನಾವು ಕೇಳಿದ್ದಕ್ಕೆ ಅವ್ರಿಗೆ, ಇಲ್ಲಪ್ಪ ಇದನ್ನ ನಾವು ಇನ್ ಮುಂದೆ ಏನಾದ್ರು ಯಾರಾದ್ರೂ JCB ಅಂತ ಏನಾದ್ರು ಹಳ್ಳ ಏನಾದ್ರು ತೋಳಿದ್ರೆ ನಮ್ ಗಮನಕ್ಕೆ ತಗೊಂಬನ್ನಿ ನೀವು, ಮುಂದಿನ ಕ್ರಮ ನಾವ್ ಏನ್ ತಗೊಂಡ್ಬೇಕು ನಾವು ಮುಂದಿನ ಕ್ರಮ ನಾವು ತಗೊಂತೀವಿ ಹೇಳಿದ್ದಾರೆ ಮೇಡಮ್. ಅಧಿಕಾರಿಗಳೇ ಖುದ್ದಾಗಿ ಹೇಳಿದ್ದಾರೆ.
ಓಕೆ ಓಕೆ, ಖಂಡಿತ ಧನ್ಯವಾದ ಸುಬ್ರಹ್ಮಣ್ಯ ಅವರೇ ಈಡೆನ್ಸ್ ವಾಹಿನಿ ಜೊತೆ ಮಾತನಾಡಿದ್ದಕ್ಕೆ.
ನಮಗೂ ಹೆಲ್ಪ್ ಆಗಿದೆ ನಿಮ್ಮ ಮೀಡಿಯಾದಿಂದ. ಬಟ್ ಅವರು ಯಥೇಚ್ಛಾಗಿ ಬೇಗನೆ ಎಚ್ಚೆತ್ಕೊಂಡಿದ್ದಾರೆ ಮೇಡಮ್. ಎಚ್ಚೆತ್ಕೊಂಡು ಅತಿ ಬೇಗ ಬಂದು ಅದನ್ನ ಮುಚ್ಚಿ ಕ್ಲಿಯರ್ ಮಾಡ್ಕೊಟ್ಟಿದ್ದಾರೆ ಮೇಡಮ್.
ಖಂಡಿತ ಖಂಡಿತ ಧನ್ಯವಾದಗಳು, thank you so much ಮಾತನಾಡಿದ್ದಕ್ಕೆ.
ಧನ್ಯವಾದ.
ಇನ್ನು ಸುಬ್ರಹ್ಮಣ್ಯ ಅವರು ಕೂಡ ಹೇಳ್ತಾ ಇರುವಂತದ್ದು, ಇದಕ್ಕೂ ಮುನ್ನ ಇದು ಇವತ್ತು ನಿನ್ನೆ ಸಮಸ್ಯೆ ಅಲ್ಲ, ಬಹಳ ದಿನಗಳಿಂದ ಇರುವಂತಹ ಸಮಸ್ಯೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಕೂಡ ನಿಮ್ಮ ವಾಹಿನಿಯ ಗಮನಕ್ಕೆ ತಂದು ಸುದ್ದಿ ಪ್ರಸಾರ ಆದ್ಮೇಲೆ ಅಧಿಕಾರಿಗಳು ಬಂದ್ರು, ಭೇಟಿ ಕೊಟ್ರು, ಅದನ್ನ ಮುಚ್ಚಿಸೋ ಕೆಲಸ ಮಾಡಿದ್ದಾರೆ. ನಾವು ಕೂಡ ಹೇಳಿದೀವಿ, ಇದು ಬರೀ ಒಂದೆರಡು ದಿನಕ್ಕೆ ಮಾತ್ರ ಆಗಬಾರ್ದು, ಇದೇ ರೀತಿ ಮುಂದುವರಿಬೇಕು, ನಮ್ಗೆ ಯಾವುದೇ ರೀತಿ ತೊಂದರೆಗಳಾಗಬಾರ್ದು ಅಂತ ಅಧಿಕಾರಿಗಳ ಬಳಿ ಹೇಳಿದಾಗ ಅಧಿಕಾರಿಗಳು ಕೂಡ ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಮುಂದೆ ಏನಾದ್ರು ಇದೇ ರೀತಿ ಆದ್ರೆ ನಮ್ಮ ಗಮನಕ್ಕೆ ತನ್ನಿ, ನಾವು ಅದರ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತ. ನೋಡೋಣ ಮುಂದಿನ ದಿನಗಳಲ್ಲಿ ಇದಕ್ಕೆ ಯಾವ ರೀತಿ ಶಾಶ್ವತ ಪರಿಹಾರವನ್ನ ಕೊಡಿಸ್ತಾರೆ ಅಂತ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.